ಅವರೆಲ್ಲ ಭಿಕ್ಷೆ ಬೇಡಿ ಜೀವನ ಸಾಗಿಸ್ತಾ ಇದ್ರು. ಭಿಕ್ಷೆ ಸಿಕ್ಕರೆ ಮಾತ್ರ ಅವರಿಗೆ ಒಂದು ಹೊತ್ತು ಊಟ ಸಿಗ್ತಾ ಇತ್ತು. ಇಲ್ಲ ಅಂದ್ರೆ ಅದೆಷ್ಟೋ ಬಾರಿ ಹಸಿದ ಹೊಟ್ಟೆಯಲ್ಲೇ ಮಲಗಿ ಜೀವನ ಕಳೀತಾ ಇದ್ರು. ಆದ್ರೆ ಇದೀಗ ಇಲ್ಲೊಂದು ಸಂಸ್ಥೆ ನಿರ್ಗತಿಕರಿಗಾಗಿ ಮಹತ್ವದ ಕೆಲಸ ಮಾಡ್ತಿದೆ. ಹಾಗಾದ್ರೆ ಯಾವ್ದು ಆ ಸಂಸ್ಥೆ? ಬನ್ನಿ ಈ ಸ್ಟೋರಿ ನೋಡೋಣ. ಹೌದು, ಹೀಗೆ ಹಸಿದ ಜೀವಗಳಿಗೆ ಅನ್ನ ನೀಡ್ತಾ ಇರೋ ಯುವಕರು, ಹೊಟ್ಟೆ ತುಂಬಾ ಊಟ ಮಾಡಿ ಹಸಿವು ನೀಗಿಸ್ಕೊಳ್ತಾ ಇರೋ ನಿರ್ಗತಿಕರು. ಇಂತಹ ದೃಶ್ಯ ಕಂಡುಬಂದಿದ್ದು ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಸಿದ್ದಾರೂಢರ ರೈಲ್ವೆ ನಿಲ್ದಾಣ ಆವರಣದ ಚಿಕ್ಕ ಮೈದಾನದಲ್ಲಿ. ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಸಂಸ್ಥೆ ವತಿಯಿಂದ ಹಂಗರ್ ಹ್ಯಾಸ್ ನೋ ರಿಲಿಜನ್ ಎಂಬ ಧ್ಯೇಯವನ್ನ ಇಟ್ಕೊಂಡು ಕಳೆದ 15 ದಿನಗಳಿಂದ ನಿರಂತರವಾಗಿ ಹಸಿದ ಬಡವರಿಗೆ, ಅನಾಥರಿಗೆ, ಕಾರ್ಮಿಕರಿಗೆ ಹಸಿವು ನೀಗಿಸುವ ಮಹತ್ವದ ಕಾರ್ಯ ಮಾಡ್ತಿದ್ದಾರೆ.
ನಾವು ಇದಕ್ಕಿಂತ ಮೊದಲು ಮಾನವೀಯತೆ ಕೆಲಸನೂ ಮೊದಲಿಂದ ಮಾಡ್ತಾ ಬಂದೇವಿ. ಸೊ ಮುಂದೂ ಮಾಡ್ತಾ ಇರ್ತೇವೆ. ಇದಕ್ಕಿಂತ ಮೊದಲು ನಾವು ಮೆಡಿಕಲ್ ಚೆಕಪ್ ಕ್ಯಾಂಪ್ ಮಾಡಿದ್ದೇವೆ. ಆಮೇಲೆ ನಮ್ಮ ಲಾಕ್ಡೌನ್ ಆದಾಗ ಒಂದು 1500 ಕಿಟ್ಗಳನ್ನು ಮಾಡಿ ಅವ್ರಿಗೆ ಯಾರ್ಯಾರು ನೀಡಿ ಪೀಪಲ್ ಅದಾರೆ ಅವ್ರ ಮನೆ ಮಠ ಹೋಗಿ ನಾವು ಕೊಟ್ಟಿದ್ದೇವೆ. ಈಗ ನಾವು ಒಂದು ಹೊಸ ಇವೆಂಟನ್ನು ಸ್ಟಾರ್ಟ್ ಮಾಡಿದ್ದೇವೆ. ಡೈಲಿ ಮಧ್ಯಾಹ್ನ ಊಟವನ್ನು ಸರ್ವ್ ಮಾಡ್ತಾ ಇದ್ದೇವೆ.
ಇನ್ನು ದಿನಕ್ಕೆ ನೂರಾರು ಜನ ಉದ್ಯೋಗ ಅರಸಿ ಹಳ್ಳಿಯಿಂದ ಹುಬ್ಬಳ್ಳಿಗೆ ಆಗಮಿಸ್ತಾರೆ. ಆದ್ರೆ ಅಂದು ಕೆಲಸ ಸಿಗದೆ ತುತ್ತು ಅನ್ನಕ್ಕಾಗಿ ಪರದಾಟವನ್ನ ತಪ್ಪಿಸೋ ಉದ್ದೇಶದಿಂದ ಮಧ್ಯಾಹ್ನದ ವೇಳೆಯಲ್ಲಿ ಅನ್ನ, ಬೇಳೆ ಸಾರು ಜೊತೆಗೆ ಶಿರಾ ಸಹ ನೀಡಿ ಹೊಟ್ಟೆ ತುಂಬಿಸ್ತಾ ಇರೋದು ಹಸಿದ ಜೀವಗಳು ಸಂತಸಗೊಂಡಿವೆ.
ಅನುಕೂಲ ಐತ್ರಿ. ಬಟ್ಟೆ ಇರ್ಲಾರ ಬಟ್ಟೆ ಕೊಡ್ತಾರ, ರಾತ್ರಿ ಊಟ ಕೊಡ್ತಾರ, ಇಲ್ಲಿ ಮಧ್ಯಾಹ್ನ ಊಟ ಕೊಡ್ತಾರೆ. ನಮಗೆಲ್ಲ ಅನುಕೂಲ ಐತ್ರಿ. ಏನು ನಮ್ಗೇನು ತೊಂದ್ರೆ ಇಲ್ರಿ. ಒಂದು ವಾರ 15 ದಿವಸ ಆತ್ರಿ ಇಲ್ಲಿ ಮಾಡಾಕತ್ತಾರ. ಅಲ್ಲಿ ದರ್ಗಾ ಕಡೆ ಇದು ಕರೋನಾ ಬಂದಾಗ ಅವರೇ ಎಲ್ಲ ಮಾಡ್ಯಾರ್ರಿ ಸರ್. ಹಿಂಗ ಹೆಂಗೈತೆ ನೋಡ್ರಿ, ಹಂಗಾರಿ ಮನೆ ಊಟನೇ ರೀ ಸರ್. ಊಟ ಮಾಡಿ ತಂದು ಕೊಡ್ತಾರೆ ನಮ್ಗೆ. ಬಟ್ಟೆ ಗಿಟ್ಟೆ ಎಲ್ಲ ಅವರ ನಮ್ಗೆ ಭಾಳ ಅನುಕೂಲ ಮಾಡ್ಯಾರ್ರಿ. ನಮಗೆಲ್ಲ ಚಲೋನ ಅನಿಸ್ತೈತಿ ರೀ. ಪುಣ್ಯ ಬರ್ತೈತಿ ಅವ್ರಿಗೆ, ದೇವ್ರು ಚಲೋ ಇಡ್ಲಿ.
ಒಟ್ಟಿನಲ್ಲಿ ದೇಶದಲ್ಲಿ ಜಾತಿ ಭೇದ ಭಾವ ಮಾಡಿಕೊಂಡು ಗುದ್ದಾಟ ನಡೆಸಿದ್ರೆ ಇಲ್ಲೊಂದು ಮುಸ್ಲಿಂ ಸಂಸ್ಥೆ ಹಸಿದವರಿಗೆ ಯಾವ ಜಾತಿ ಇಲ್ಲ, ನಾವೆಲ್ಲರೂ ಒಂದೇ ಎಂದು ಜಾಗೃತಿ ಮೂಡಿಸೋದ್ರ ಜೊತೆಗೆ ಹಸಿವು ನೀಗಿಸ್ತಾ ಇರೋ ಈ ಸಂಸ್ಥೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮತ್ತು ಸಾಮಾಜಿಕ ಕಾರ್ಯ ಇನ್ನಷ್ಟು ವ್ಯಾಪಿಸಲಿ ಅನ್ನೋದು ಎಲ್ಲರ ಆಶಯ. Raju Mudgal, Express TV, Hubballi.